ರಾಮಕೃಷ್ಣ ಪರಮಹಂಸರು ಪ್ರತಿನಿತ್ಯ ಶಿಷ್ಯಂದಿರನ್ನು ಕುಳ್ಳಿರಿಸಿಕೊಂಡು ಸರಳವಾಗಿ ಭಾಷಣಗಳನ್ನು ಮಾಡುವ ಮೂಲಕ ಅನೇಕ ವಿಷಯಗಳನ್ನು ತಿಳಿಸಿಕೊಡುತ್ತಿದ್ದರು. ಹೀಗೆ ಕಾಲ ಕಳೆಯುತ್ತಿದ್ದರು. ಕ್ರಿಶ ಒಂದು ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ರಾಮಕೃಷ್ಣ ಪರಮಹಂಸರಿಗೆ ಇದ್ದಕ್ಕಿದ್ದಂತೆ ಗಂಟಲು ನೋವು ಕಾಣಿಸಿಕೊಂಡಿತು. ನರೇಂದ್ರ ತಮ್ಮ ಗುರುಗಳನ್ನು ಕಲ್ಕತ್ತೆಯಲ್ಲಿ ವೈದ್ಯರ ಬಳಿಗೆ ಕರೆದುಕೊಂಡು ಹೋದರು. ರಾಮಕೃಷ್ಣ ಪರಮಹಂಸರಿಗೆ ವೈದ್ಯರು ಕ್ಯಾನ್ಸರ್ ಎಂದು ಹೇಳಿದರು. ತನ್ನ ಗುರುಗಳಿಗೆ ಮರಣಾಂತಿಕ ಕಾಯಿಲೆ ಬರುವುದನ್ನು ತಿಳಿದು ನರೇಂದ್ರನಿಗೆ ಅಪಾರವಾದ ದುಃಖ ಉಂಟಾಯಿತು. ಅವರು ತೀವ್ರವಾಗಿ ಶೋಕಿಸಿದರು. ರಾಮಕೃಷ್ಣರು ತಮ್ಮ ಜೀವನವನ್ನು ಸಮಾಧಿಯ ಸ್ಥಿತಿಯಲ್ಲಿ ಒಯ್ಯುವ ಮುನ್ನ ನರೇಂದ್ರನಿಗೆ ತಾವು ಗಳಿಸಿಕೊಂಡ ಸಕಲ ವಿದ್ಯೆಗಳನ್ನು ಧಾರೆ ಎರೆದರು. ಅವರು ಕಾಳಿಕಾಮಾತೆಯನ್ನು ಪೂಜಿಸುತ್ತಾ ತನ್ನ ಶಿಷ್ಯ ನರೇಂದ್ರನ ಬಗ್ಗೆ ಪ್ರಾರ್ಥಿಸುತ್ತಿದ್ದರು. ನರೇಂದ್ರನು ಗುರುಗಳ ಕಾಯಿಲೆಯಿಂದ ದುಃಖಿತನಾಗಿ ಯಾಗಕ್ಕೆ ಹೋಗಿ ಬೋಧಿ ವೃಕ್ಷದ ಅಡಿಯಲ್ಲಿ ಕುಳಿತು ಧ್ಯಾನದಲ್ಲಿ ನಿರತನಾಗಿ ಬಂದನು. ರಾಮಕೃಷ್ಣರು ಸಾಧಿಸಿದ್ದ ಸಾಧನೆಯನ್ನು ಸಂಪೂರ್ಣವಾಗಿ ಶಿಷ್ಯನಿಗೆ ವಿವರಿಸಿ ಹೇಳಿದರು. ನರೇಂದ್ರನು ತನ್ನ ಗುರುವಿನಿಂದ ನಿರ್ವಿಕಲ್ಪದ ಬಗ್ಗೆ ತಿಳಿದುಕೊಳ್ಳಲು ಪ್ರಯತ್ನಿಸಿದನು. ಗುರುವಿನ ಮುಂದೆ ಕುಳಿತು ತಾನೇ ಸ್ವತಃ ನಿರ್ವಿಕಲ್ಪಕ ಸ್ಥಿತಿಗೆ ತಲುಪಿದನು. ತನ್ನ ಶಿಷ್ಯನ ಕಾರ್ಯ ವೈಖರಿಯನ್ನು ಕಂಡು ರಾಮಕೃಷ್ಣರಿಗೆ ತುಂಬಾ ಸಂತೋಷವಾಯಿತು. ಕೊನೆಗೆ ಅವರು ಸಮಾಧಿ ಸ್ಥಿತಿಯನ್ನು ತಲುಪಿಕೊಳ್ಳುವ ದಿನ ಹತ್ತಿರ ಬಂದಿತು. ತಾನು ಬೆಳೆಸಿದ ಶಿಷ್ಯರು ಪ್ರಪಂಚದ ಎಲ್ಲ ಕಡೆ ತಿರುಗಿ ಧರ್ಮ ಪ್ರಚಾರವನ್ನು ಮಾಡಬೇಕು ಎಂದು ಬಯಸಿದರು. ಹಾಗೆಯೇ ಎಲ್ಲರೂ ಸನ್ಯಾಸಿಗಳಾಗಿ ಬದುಕಬೇಕು ಎಂದು ಇಚ್ಛಿಸಿದರು. ಹದಿನಾರನೆಯ ಆಗಸ್ಟ್ ಒಂದು ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಗುರುಗಳು ನಿಧನರಾದರು. ತಮ್ಮ ಗುರುಗಳ ಆಶಯದಂತೆ ಎಲ್ಲರೂ ಕಾವಿ ಬಟ್ಟೆಗಳನ್ನು ತೊಟ್ಟರು. ನರೇಂದ್ರನು ಎಲ್ಲರಿಗೂ ನಾಯಕನಾದನು. ಅವರು ಮಾಡಿರುವ ಕಾರ್ಯಗಳು ಕೆಳಗಿನಂತಿವೆ. ಅವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಅಭಿಪ್ರಾಯಿಸಿದ್ದಾರೆ. ಅವುಗಳೆಂದರೆ.